ಹಾಯ್ ಎಲ್ರಿಗೂ ನಮಸ್ತೆ, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನಾನಿವತ್ತು ಲಾಗ್ ಸ್ಟಾರ್ಟ್ ಮಾಡಿರೋದು ಬಂದು ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಟೆಂಪಲ್ ಎದುರುಗಡೆ. ಅಪ್ಪ ಎಲ್ಲಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂದ್ಕೊಂಡ್ರೆ, ನಾವು ಹೋಗಿದ್ದು VV ಪುರಂಗೆ ಫುಡ್ ಸ್ಟ್ರೀಟ್ಗೆ ಹೋಗಿದ್ದು. ಗಾಡಿ ಪಾರ್ಕ್ ಮಾಡಬೇಕಾದ್ರೆ ಹಾಗೆ ಟೆಂಪಲ್ ಎದುರುಗಡೆನೇ ಇತ್ತು. ಸರಿ, ಇಲ್ಲಿಂದಲೇ ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಮಾಡಿಕೊಂಡೆ. ಏನು ವಿಶೇಷ ಅಂದರೆ ಸುಮ್ಮನೆ ಹೋಗಿದ್ದು, ಆಲ್ಮೋಸ್ಟ್ 2 ಇಯರ್ಸ್ ಬ್ಯಾಕ್ ಹೋಗಿದ್ದು. ನಾನು ಹಸ್ಬೆಂಡ್ ಇಬ್ಬರೇ ಹೋಗಿದ್ವಿ ಇಲ್ಲಿಗೆ. ಮಕ್ಕಳ ಜೊತೆ ಒಂದು ಸಲ ಹೋಗೋಣ, ಹೇಗೂ ಮನೇಲೇ ಇದ್ದರು, ಹಸ್ಬೆಂಡ್ ಕೂಡ ವೀಕ್ ಆಫ್ ತೊಗೊಂಡಿದ್ರು. ಬಿಸಿಲು ಬೇರೆ ಅಲ್ವಾ ಇವಾಗ ತುಂಬ, ಎಲ್ಲೂ ಹೊರಗಡೆ ಹೋಗ್ಲಿಕ್ಕೂ ಆಗೋದಿಲ್ಲ. ಅದಕ್ಕೆ ಸಂಜೆ 5 o'clock 5:30 ಹಂಗೆ ಹೋದರೆ ಸ್ವಲ್ಪ ಏನಾದರೂ ತಿನ್ಕೊಂಡಾದರೂ ಬರ್ಬೋದು, ಮಕ್ಳಿಗೂ ಕೂಡ ಮೈಂಡ್ ಫ್ರೀ ಆಗುತ್ತೆ ಅಂದ್ಬಿಟ್ಟು ಹೋಗಿದ್ದಷ್ಟೇ. ಬಟ್ ನನಗೂ ಔಟ್ಸೈಡ್ ಫುಡ್ಡೆಲ್ಲ ಅಷ್ಟು ಇಷ್ಟ ಆಗೋದಿಲ್ಲ, ನಮಗೆ ಮನೇಲಿ ಮಾಡೋದೇ ಇಷ್ಟ ಆಗುತ್ತೆ. ಬಟ್ ಸ್ಟಿಲ್ ಏನೂ ಮಾಡೋಕ್ಕಾಗೋದಿಲ್ಲ, ಒಬ್ರಿಗೊಬ್ರು ಕಾಂಪ್ರಮೈಸ್ ಆಗಬೇಕಲ್ವ ಗಂಡ ಹೆಂಡ್ತಿ ಅಂದಮೇಲೆ. ಅದಕ್ಕೋಸ್ಕರ ಅವರಿಗೂ ಇಷ್ಟ ಆಗುತ್ತೆ, ನಮ್ಮ ಮನೆಯವ್ರಿಗೂ. ಅವರು ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ, ಸುಮ್ಮನೆ ಯಾವಾಗಲೂ ಮನೆಯಲ್ಲೇ ಇರ್ತೀವಲ್ಲ, ಅಟ್ಲೀಸ್ಟ್ ಹೋಗಿ ಬರೋಣ ಈ ಥರ ಅಂದ್ಬಿಟ್ಟು ಹೋಗಿದ್ವಿ. ಅಲ್ಲಿ ಹೋದಾಗ ಮೆನು ನೋಡಿದಾಗ ನನಗಿಷ್ಟ ಆಗಿದ್ದು ಪಾವು ಬಜ್ಜಿ ಒಂದೇ, ಗೋಬಿ, ಪಾನಿಪುರಿ ಇವೆಲ್ಲ ನಮ್ಮ ಲೋಕಲ್ ಏರಿಯಾದಲ್ಲಿ ಅಥವಾ ನಮ್ಮ ಮನೆ ಹತ್ರಗಳಲ್ಲಿ ಯಾರಾದರೂ ತುಂಬ ಚೆನ್ನಾಗಿ ಮಾಡ್ತಾಯಿದ್ರೆ ಅಲ್ಲಿ ತಿನ್ನೋಕೆ ಇಷ್ಟಪಡ್ತೀವಿ ಅಷ್ಟೇ. ಈ ಥರ ಎಲ್ಲ ಹೊರಗಡೆ ಹೋದಾಗ ಹೇಗೆ ಮಾಡ್ತಾರೋ ಏನೋ ಅದೊಂದು ಕನ್ಸರ್ನ್ ಇರುತ್ತೆ. ಅಲ್ಲ ಪಾವು ಬಜ್ಜಿ ತಿಂದ್ಬಿಟ್ಟು ನಾವು ಜ್ಯೂಸ್ ಕುಡಿಯೋಣ ಅಂದ್ಬಿಟ್ಟು ಬಂದ್ವಿ. ಆಲ್ಮೋಸ್ಟ್ ನಾನು ಎಲ್ಲಾದರೂ ಹೈಜಿನಿಕ್ ಆಗಿರೋದೇ ಇಷ್ಟಪಡ್ತೀನಿ. ಕೆಲವೊಂದು ಸಲ ತುಂಬ ಗಲೀಜು ಗಲೀಜಾಗಿ ಇಟ್ಕೊಂಡಿರ್ತಾರೆ, ಈ ಥರ ಅಂಗಡಿ ಮುಂದೆ ಇರ್ಬೋದು ಅಥವಾ ಕೂರ್ಲಿಕ್ಕೆ ಜಾಗ ಇರೋದಿಲ್ಲ. ಈ ಥರ ಎಲ್ಲ ನೋಡಿದಾಗ ಕಷ್ಟ ಆಗುತ್ತೆ. ಇವಾಗ ಮಕ್ಕಳನ್ನೆಲ್ಲ ಇಟ್ಕೊಂಡೇ ನಿಂತ್ಕೋಬೇಕು ಅಂದರೆ ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲಾದರೂ ಕೂತ್ಕೊಳ್ಳೋಕೆ ಪ್ಲೇಸ್ ಇದೆಯಾ ಟ್ರೈ ಮಾಡ್ತೀವಿ, ಇಲ್ಲಾಂದರೆ ನಾವು ಅಂಥ ಕಡೆ ಹೋಗೋದೇ ಇಲ್ಲ. ಬಟ್ ಈ ಥರ ಜ್ಯೂಸ್ ಅಂಗಡಿಲೆಲ್ಲ ನಿಂತ್ಕೊಂಡೇ ಕುಡಿಬೇಕು, ಅಲ್ಲೆಲ್ಲ ಕೂತ್ಕೊಳ್ಳೋಕೆ ಪ್ಲೇಸ್ ಇರೋದಿಲ್ಲ. ಕೆಲವೊಂದು ಕಡೆ ಎಲ್ಲ ಫೆಸಿಲಿಟೀಸ್ ಇರುತ್ತೆ, ಬಟ್ ಈ ಥರ ಎಲ್ಲ ಹೋದಾಗ ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಹಾಗಾಗಿ ಒಂದು ಜ್ಯೂಸ್ ಕುಡಿಯೋಣ, ಬಿಸಿಲು ಟೈಮ್ ಬೇರೆ ಅಲ್ವಾ ಅಂದ್ಬಿಟ್ಟು 5:30 6 o'clock ಆ ಥರ ನಾವು ಹೋಗಿದ್ದು. ಏನಂದರೆ 6, 6:30 ಮೇಲೆಲ್ಲ ಹೋದರೆ ತುಂಬ ಕ್ರೌಡ್ ಆಗಿಬಿಡುತ್ತೆ, ಮಕ್ಕಳನ್ನೆಲ್ಲ ಇಟ್ಕೊಂಡು ಆ ರಶಲ್ಲಿ ನಾವು ಹೋಗ್ಲಿಕ್ಕಾಗೋದಿಲ್ಲ. ಹಾಗಾಗಿ 5, 5:30 ಹಂಗೆ ಹೋದರೆ at least 1 hour half an hour time spend ಮಾಡಿ ರಿಟರ್ನ್ ಬರ್ಬೋದಲ್ಲ ಅಂದ್ಬಿಟ್ಟು ಮಕ್ಕಳನ್ನು ಕರ್ಕೊಂಡು ಹೋಗಿದ್ದಷ್ಟೇ. ಒಂದು ಮ್ಯಾಂಗೋ ಜ್ಯೂಸು, ಒಂದು lemon and salt pepper juice ತೊಗೊಂಡಿದ್ವಿ. ಮಕ್ಕಳು ಕೂಡ ಸ್ವಲ್ಪ ಕುಡಿತಾಯಿದ್ರು. ಇವಾಗ ಇವಾಗ ಒಂದೊಂದು ಮಕ್ಕಳನ್ನು ಕೇಳ್ತಾರೆ ಅಲ್ವಾ, ಹಾಗಾಗಿ ಜ್ಯೂಸ್ ಎಲ್ಲ ಕುಡಿದ್ಬಿಟ್ಟು ಬಂದುಬಿಟ್ಟು ನಮ್ಮ ಮನೆಯವ್ರು ಏನಾದರೂ ತೊಗೊಳ್ಳಿ ತೊಗೊಳ್ಳಿ ಅಂತ ಇದ್ದರು. ನಾನು ಅದಕ್ಕೆ ಏನು ಬೇಡ, ಗೋಬಿ ಎಲ್ಲ ಬೇಡ ಇಲ್ಲಿ ಅಂತ ಹೇಳ್ತಾಯಿದ್ದೆ. ಸರಿ ಆಯಿತು ಅಂದ್ಬಿಟ್ಟು ಅವ್ರ ಸಮಾಧಾನಕ್ಕೆ ಒಂದು ನೂಡಲ್ಸ್ ತೊಗೊಂಡು ಇಬ್ಬರು ಶೇರ್ ಮಾಡ್ಕೊಂಡು ಅದನ್ನೇ ತಿಂದ್ವಿ. ಮಕ್ಳಿಗೂ ಕೂಡ ನೂಡಲ್ಸ್ ತಗೊಂಡಾಗ ಏನಾದ್ರು ವೆಜಿಟೇಬಲ್ಸ್ ಇರುತ್ತಲ್ಲ, ಅವರು ನಮ್ಮ ಮುಖ ನೋಡೋದು ಬೇಡ ಅಂದ್ಬಿಟ್ಟು ಬರೀ ವೆಜಿಟೇಬಲ್ಸ್ ಮಾತ್ರ ಕೊಡ್ತಾ ಇರ್ತೀವಿ. ಏನಂದರೆ ಅವ್ರಿಗೂ ಹೊರಗಡೆ ಎಲ್ಲ ಇಷ್ಟು ಬೇಗ ಬೇಡ ತಿನ್ನಿಸೋದು ಮಕ್ಳಿಗೆ ಅಂದ್ಬಿಟ್ಟು ಅಷ್ಟೇ. ಯಾವ ಥರ ಆಟ ಆಡ್ತಾ ಇದ್ದಾರೆ ನೋಡಿ. ಹೊರಗಡೆ ಕರ್ಕೊಬಂದರೆ ಏನೋ ಒಂಥರ ಮಕ್ಳಿಗೆ ಖುಷಿ ಆಗಿಬಿಡುತ್ತೆ. ಗಾಡೀಲಿ ಕರ್ಕೊಂಡು ಹೋಗ್ತೀವಿ ಅನ್ನೋದೇ ಒಂದು ಖುಷಿ ಮಕ್ಳಿಗೆ. ಇವಾಗಂತೂ ಮಕ್ಕಳು ತುಂಬ ಫಾರ್ವರ್ಡು, ತುಂಬ ಫಾಸ್ಟ್ ಇರ್ತಾರಲ್ವ. ಇವರಿಬ್ಬರಂತೂ ಒಬ್ರಿಗೊಬ್ರು ಕಿತ್ತಾಡ್ಕೊತಾನೇ ಇರ್ತಾರೆ. ಅವ್ರಿಗೆ ಬೇಕಾಗಿರೋದು ಇವ್ರಿಗೂ ಬೇಕು, ಇವ್ರಿಗೆ ಬೇಕಾಗಿರೋದು ಅವ್ರಿಗೂ ಬೇಕು, ಆ ಥರ. ಬಟ್ ಸ್ಟಿಲ್ ಮಕ್ಕಳು ಮಾಡೋದು ಏನಂದರೆ ನಮಗೂ ಒಂಥರ ಖುಷಿ ಕೊಡುತ್ತೆ. ಅವ್ರು ಏನು ಮಾಡಿದ್ರು ಚೆನ್ನಾಗಿರುತ್ತೆ ಈ ವಯಸ್ಸಲ್ಲಿ ಅಲ್ವಾ. ನನಗೂ ಅಷ್ಟೇ ತುಂಬ ಇಷ್ಟಪಟ್ಟೆ ನೋಡ್ಕೊತೀನಿ. ತುಂಬ ಏನು ಇದು ಗಲಾಟೆ ಮಾಡ್ತವ್ರೆ, ತುಂಬ ಇರಿಟೇಷನ್ ಮಾಡ್ಕೊಳ್ಳೋದು ಆ ಥರ ಎಲ್ಲ ಏನೂ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಯಾಕೆಂದರೆ ಇಬ್ಬರು ಮಕ್ಕಳು ನೋಡ್ಕೊಳ್ಳೋದು ಎಷ್ಟು ಕಷ್ಟ ಅಂದರೆ ಕೆಲವ್ರಿಗೆ ಗೊತ್ತಿರುತ್ತೆ, ಒಂದೊಂದು ಮಕ್ಕಳನ್ನೇ ತುಂಬ ಕಷ್ಟ ಕೊಡ್ತಿರ್ತಾರೆ ನೋಡ್ಕೊಳ್ಳಿಕ್ಕೆ. ಇಬ್ಬರನ್ನು ಮಕ್ಕಳನ್ನ ಮೇಂಟೈನ್ ಮಾಡೋದಿದೆಯಲ್ಲ, ವೆರಿ ಟಫ್ ಕೆಲಸ ಅದು. ಹಾಗಾಗಿ ಬಟ್ ಏನು ಮಾಡಲಿಕ್ಕಾಗೋದಿಲ್ಲ, ದೇವ್ರು ಕೊಟ್ಟಿದ್ದಾರೆ, ನಮ್ಮ ಒಂದು ಖುಷಿನೂ ಇರುತ್ತೆ ಅದರಲ್ಲಿ. ನೂಡಲ್ಸ್ ಬಂತು, ಇಬ್ಬರೂ ಕೇಳ್ತಾ ಇದ್ದಾರೆ ನೋಡಿ. ನಾವು ಅದಕ್ಕೆ ವೆಜಿಟೇಬಲ್ಸ್ ಇರುತ್ತಲ್ಲ, ಅದರಲ್ಲಿ ಏನಾದರೂ ಕ್ಯಾಪ್ಸಿಕಮ್, ಕ್ಯಾಬೇಜ್ ಅದನ್ನೆಲ್ಲ ಮಾತ್ರ ಕೊಡ್ತಾ ಇರ್ತೀನಿ. 6, 6:30 ಆದರೆ ಚೆನ್ನಾಗಿರುತ್ತೆ. ಲೈಟ್ಸ್ ಎಲ್ಲ ಆನ್ ಮಾಡ್ತಾರೆ ನೋಡಲಿಕ್ಕೆ. ಫುಡ್ ಸ್ಟ್ರೀಟಲ್ಲಿ ಜನನೂ ಕ್ರೌಡ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಾವು ಹೋಗಿದ್ದು ಬೇಗನೆ ಅಲ್ವಾ, ಮಕ್ಕಳನ್ನು ಕರ್ಕೊಂಡು ಹೋಗಿದ್ವಲ್ಲ, ಅದಕ್ಕೆ ಅದು ಮುಗಿಸ್ಕೊಂಡು ಬಂದು ನಾನು ಐಸ್ ಕ್ರೀಮ್ ತೊಗೊಂಡು ತಿಂತಾಯಿದ್ದೀನಿ. ತುಂಬ ಜಾಸ್ತಿ ತಿನ್ನಲಿಕ್ಕೂ ಆಗೋದಿಲ್ಲ, ಅದಕ್ಕೋಸ್ಕರ ನನ್ನ ಫೇವ್ರೆಟ್ ಬಟರ್ ಸ್ಕಾಚು ತೊಗೊಂಡು ತಿಂದೆ. ನಮ್ಮ ಮನೆಯವ್ರೇನು ಐಸ್ ಕ್ರೀಮ್ ಎಲ್ಲ ಇಷ್ಟಪಡೋದಿಲ್ಲ, ಬಟ್ ಏನೋ ಒಂಥರ ಖುಷಿ ಅಲ್ವಾ ಐಸ್ ಕ್ರೀಮ್ ತಿಂದರೆ ಹೊರಗಡೆ ಹೋದಾಗ. ಎಲ್ಲ ಹೆಣ್ಮಕ್ಳಿಗೂ ಇದೊಂದಿದ್ದೇ ಇರುತ್ತೆ ಐಸ್ ಕ್ರೀಮ್ ತಿನ್ನಬೇಕು ಅನ್ನೋದು. ನನ್ನ ಮಕ್ಕಳು ನೋಡಿ ನನಗೂ ಕೊಡಲಿ ಅಂದ್ಬಿಟ್ಟು ಯಾವ ಥರ ನೈಸ್ ಮಾಡ್ತಾಯಿದ್ದಾರೆ ಇಬ್ಬರೂ. ಬಟ್ ಅವ್ರಿಗೆಲ್ಲ ಐಸ್ ಕ್ರೀಮ್ ಎಲ್ಲ ಕೊಡೋದಿಲ್ಲ, ಇಬ್ಬರು ಆಟ ಆಡ್ಕೊಳ್ಳಿ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ವಿ. ಬಟ್ ಅವರು ಯಾವಾಗಲೂ ಮನೇಲೇ ಇದ್ದರೆ ಅಥವಾ ನಮ್ಮ ಮುಖಗಳನ್ನೇ ನೋಡ್ತಾಯಿದ್ರೆ ಅವ್ರಿಗೂ ಬೇಜಾರಾಗುತ್ತಲ್ವ, ಹಾಗಾಗಿ ಈ ಥರ ಹೊರಗಡೆ ಕರ್ಕೊಂಡು ಹೋಗೋದಷ್ಟೇ. ಯಾರ್ಯಾರು ಲಾಗ್ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಯಾವ ಥರ ಬರ್ತಾಯಿದೆ ಲಾಗ್ಸು ಪ್ಲೀಸ್ ಕಮೆಂಟ್ ಮಾಡಿ. ಯಾರೂ ಕಮೆಂಟೇ ಮಾಡಿ ತಿಳಿಸೋದಿಲ್ಲ ನನಗೆ. ನೀವು ಲಾಗ್ನ ನೋಡಿ ಇಷ್ಟಪಟ್ಟರೆ ಅಲ್ವಾ ನಾವು ನೆಕ್ಸ್ಟ್ ಯಾವ ಥರ ಮಾಡೋದು ಅಂತ ಗೊತ್ತಾಗೋದು. ಯಾಕೆ ಕೇಳ್ತಾ ಇದ್ದೀನಿ ಅಂದರೆ ಬರೀ ವ್ಯೂಸ್ ಬರ್ತಾಯಿದೆ, ಏನು ಕಮೆಂಟ್ ಏನು ನನಗೆ ಬರ್ತಾಯಿಲ್ಲ. ಏನಂದರೆ ಅಟ್ಲೀಸ್ಟ್ ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ, ನಮಗೂ ನೆಕ್ಸ್ಟ್ ಯಾವ ಥರ ಮಾಡಬೇಕು ಅಂತ ಗೊತ್ತಾಗುತ್ತೆ, ನಮಗೂ ನೆಕ್ಸ್ಟ್ ಯಾವ ಥರ ಮಾಡಬೇಕು ಅಂತ ಗೊತ್ತಾಗುತ್ತೆ. ಅದಾದಮೇಲೆ ಇಲ್ಲಿ ಮಕ್ಕಳು ಕರ್ಕೊಂಬಂದ್ವಿ. ಈ ಥರ ಆಟ ಆಡೋ ಸಾಮಾನು ಎಲ್ಲ ಇಟ್ಟಿರ್ತಾರಲ್ವ ಈ ಜಾತ್ರೆ ಥರ ಸ್ವಲ್ಪ ಈ ಥರ ಬಲೂನ್ಸು ಊದಿದ್ರೆ ಈ ಥರ ಬಲೂನ್ಸ್ ಬರುತ್ತಲ್ಲ ಗಿರ್ಗಿಟ್ಲೆ ಹಿಡ್ಕೊಂಡು, ಇದೆಲ್ಲ ಏನೋ ಒಂದು ಫೀಲಿಂಗ್ಸ್ ಕೊಡುತ್ತೆ, ಮಕ್ಳಿಗೂ ಕೂಡ ಇಷ್ಟ ಆಗುತ್ತಲ್ವ. ಅದು ಇಬ್ರಿಗೂ ಒಂದೊಂದು ತೊಗೊಂಡು ಹಂಗೆ ಒಂದು ರೀಲ್ಸ್ ಕೂಡ ಮಾಡ್ಕೊಂಡ್ವಿ. ಹಸ್ಬೆಂಡು ನಾನು ಮಕ್ಳ ಜೊತೆ ಯಾರೋ ಒಬ್ಬರು ಹೆಲ್ಪ್ ಮಾಡಿದ್ರು ಪಾಪ. ಇಲ್ಲಿ ದೇವಸ್ಥಾನ ಕೂಡ ಇದೆ, ತುಂಬ ಚೆನ್ನಾಗಿದೆ. ವಾಲ್ಮೀಕಿ ಶ್ರೀ ಆಂಜನೇಯ ಸೇವಾ ಟ್ರಸ್ಟ್ ಅಂತ ಇದೆ. ಒಳಗಡೆನೇ ಹೋಗಬೇಕು ಅಂತ ಏನಿಲ್ಲ, ಕೆಲವ್ರಿಗೆ ಹೋಗೋಕ್ಕಾಗಲ್ಲ ಅಂದರೆ ದೇವರು ಹೊರಗಡೆನೇ ಕಾಣಿಸ್ತಾರೆ, ನಾವು ಅಲ್ಲಿಂದನೇ ಕೈ ಮುಕ್ಕೋಬೋದು. 6, 6:30 ಆದಮೇಲೆ ಈ ಥರ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕ್ತಾರಲ್ಲ, ನೋಡ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನು ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೆ, ಇರು ಹೋಗೋಣ ಸ್ವಲ್ಪ ಹೊತ್ತು ಅಂದ್ಬಿಟ್ಟು. ಮಕ್ಕಳು ಕೂಡ ಫ್ರೀಯಾಗಿ ಆರಾಮಾಗಿ ಆಟ ಆಡ್ಕೊಂಡಿದ್ರು. ಬಟ್ ಕೇರ್ಫುಲ್ಲಾಗಂತೂ ನೋಡ್ಕೋಬೇಕು, ಮಕ್ಕಳನ್ನ ಇಟ್ಕೊಂಡು ಹೊರಗೆ ಹೋಗೋದು ಅಷ್ಟು ಸುಲಭ ಅಲ್ಲ. ಎಲ್ಲರೂ ಕೂಡ ಮಕ್ಕಳನ್ನು ಕೂಡ ಮಾತಾಡಿಸ್ತಾಯಿದ್ರು, ನನಗದನ್ನು ಖುಷಿಯಾಗುತ್ತೆ. ಈಗ ಸಣ್ಣ ಮಕ್ಕಳು ಸಿಕ್ಕಿದ್ರೆ ಎಷ್ಟೊಂದು ಜನ ಮಾತಾಡಿಸ್ತಾರೆ ಅಲ್ವಾ. ನನ್ನ ಮಗನ ನೋಡಿ ನೋಡಿ ಈ ಥರ ಆಟ ಆಡಿಸು ಅಂತ ಕೇಳ್ತಾ ಇದ್ದಾನೆ. ಬಲೂನ್ಸ್ ಎಲ್ಲ ಊದ್ತಾ ಇದ್ದರೆ ಅವ್ರಿಗೆ ಇಷ್ಟ ಆಗುತ್ತೆ. ಹಾಗೆ ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಅದಾದಮೇಲೆ ನಮ್ಮ ಮನೆಯವರು ಕೂಡ ಈ ಥರ ಊದಿನ ಮಕ್ಕಳಿಗೆ ತೋರಿಸ್ತಾಯಿದ್ರು ಬಲೂನ್ಸ್ ಎಲ್ಲನೂ. ಈ ಥರ ಹೊರಗಡೆ ಹೋದಾಗ ಅಂದರೆ ಬಬಲ್ಸ್ ಬರುತ್ತಲ್ಲ, ವಾಟರ್ ಇದು ಹಾಕ್ಕೊಟ್ಟಿರ್ತಾರಲ್ಲ ಅದರಲ್ಲಿ, ಅದೇನು ನೇಮು ನನಗೂ ಗೊತ್ತಿಲ್ಲ. ಮಕ್ಕಳು ಆಟ ಆಡ್ತಾರಲ್ವ ಹಾಗಾಗಿ. ಬಟ್ ಚಿಕ್ಕ ಮಕ್ಳ ಕೈಗೆ ಅವೆಲ್ಲ ಕೊಡಬಾರ್ದು. ನಾವು ಆಟಾಡಿ ತೋರ್ಸೋಕ್ಕಷ್ಟೇ ಅದನ್ನು ತೊಗೊಂಡಿದ್ದು. ಮಕ್ಳ ಕೈಲೆಲ್ಲ ಕೊಟ್ಟರೆ ಅದು ಪೊಲ್ಯೂಷನ್ನು, ಮತ್ತು ಅವ್ರು ಏನಾದರೂ ಬಾಯಿಗೆ ಹಾಕೊಂಬಿಟ್ರೆ ಕಷ್ಟ ಆಗುತ್ತೆ. ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಹಾಗೆಯೇ ಯಾರ್ಯಾರು ಲಾಗ್ ನೋಡ್ತಾ ಇದ್ದೀರಾ, thank you so much. Subscribe ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ನಮಗೂ ಕೂಡ ಖುಷಿಯಾಗುತ್ತೆ. ಅಲ್ಲಿಂದ ನಾವು ಮನೆಗೆ ಬಂದ್ವಿ. ಒಂದು ಕಾಲ್ ಬಂತು ಅಂತ ನಮ್ಮ ಮನೆಯವರು ವೆಯ್ಟ್ ಮಾಡ್ತಾಯಿದ್ರು. ಇಲ್ಲಿ ನೋಡಿ ನನ್ನ ಮಗ ಅಣ್ಣ ಹುಡುಗ ಪಾಪ ಹಣ್ಣು ಮಾರ್ತಾ ಇರ್ತಾರಲ್ಲ, ಆ ಹುಡುಗನಿಗೆ ನಮ್ಮದು ಗಾಡಿ ಅಂತ ಎದುರಿಸ್ತಾ ಇದ್ದಾನೆ. ಅಲ್ಲಿಂದ ಮನೆಗೆ ಬಂದು ನಾನು ರಸಮ್ ಮತ್ತು ಅನ್ನ ಮಾಡಿಬಿಟ್ಟು ಮಕ್ಳಿಗೂ ಕೂಡ ತಿನ್ನಿಸ್ಬಿಟ್ಕಲ್ಲ, ಅವರೇನು ತಿಂದಿರೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಲೈಟಾಗಿ ಏನಾದರೂ ಮಾಡೋಣ ಅಂದ್ಬಿಟ್ಟು ರಸಮ್ ಮತ್ತು ಅನ್ನ ಮಾಡಿಬಿಟ್ಟು ಮಕ್ಳಿಗೂ ತಿನ್ನಿಸಿ ಮಲಗಿಸಿದಾಯಿತು. ಇವತ್ತಿನ ಲಾಗ್ ಇದಾಗಿತ್ತು. ಪ್ಲೀಸ್ ಯಾರ್ಯಾರು ಲಾಗ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಥರ ಸಪೋರ್ಟ್ ಮಾಡಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ.